ಜಿರಾಫೆ, ನಾವು ನೋಡಿದ್ವಿ ನೀವು ಡ್ರ್ಯಾಗನ್ ಫ್ರೂಟ್ ತಿಂತಾ ಇದ್ದೆ.
ಹೇ, ಅದರಲ್ಲೇನೋ? ಅದು ತಿಂದರೆ ತಪ್ಪಾ? ಹೇ?
ಇಲ್ಲ, ಅದೇನಂದ್ರೆ ಕಾಡಿನ ಎಲ್ಲ ಪ್ರಾಣಿಗಳು ಈ ಹಣ್ಣನ್ನ ತಿನ್ಬೇಕು ಅಂದ್ಕೊಂಡಿದ್ದಾರೆ. ಆದ್ರೆ ಯಾರೂ ಕೂಡ ಆ ಹತ್ರನೇ ಹೋಗೋಕ್ಕಾಗಿಲ್ಲ. ನಿನ್ನ ಹೈಟು ಚೆನ್ನಾಗಿದೆ, ಕುತ್ತಿಗೆ ಕೂಡ ತುಂಬಾ ಉದ್ದಕ್ಕಿದೆ. ಅದಕ್ಕೆ ಕಾಡಲ್ಲಿ ಹೆಜ್ಜೆ ಇಟ್ಕೊಳ್ಳೆ ಅದನ್ನ ತಿಂತಾ ಇದೀಯಾ.
ಅದೆಲ್ಲ ಅವ್ರವ್ರ ಅದೃಷ್ಟ.
ತುಂಬಾನೇ ದೂರದಲ್ಲಿ ಒಂದು ಕಾಡಲ್ಲಿ ತುಂಬಾನೇ ಉದ್ದವಾದ ಒಂದು ಮರ ಇತ್ತು. ಆ ಮರದಲ್ಲಿ ತುಂಬಾನೇ ಸುಂದರವಾದ ಹಣ್ಣುಗಳು ಬಿಡ್ತಿತ್ತು. ಅದರ ಹೆಸರು ಡ್ರ್ಯಾಗನ್ ಫ್ರೂಟ್. ನೋಡೋದಕ್ಕೆ ಅದು ತುಂಬಾ ಸುಂದರವಾಗಿತ್ತು. ಆದ್ರೆ ಕಾಡಲ್ಲಿರೋ ಎಲ್ಲಾ ಜಂತುಗಳಿಗೆ ಆ ಹಣ್ಣು ತಿನ್ಬೇಕಂತ ತುಂಬಾ ಇಷ್ಟ. ಆದ್ರೆ ಪಾಪ ಯಾವ ಜಂತುಗೂ ಆ ಹಣ್ಣನ್ನ ಕಿತ್ಕೊಳ್ಳೋ ಅವಕಾಶನೇ ಇರ್ತಿರ್ಲಿಲ್ಲ. ಒಂದಿನ ಕಾಡಿಗೆ ಜಿರಾಫೆ ಒಂದು ಬರುತ್ತೆ. ಅದು ತುಂಬಾ ಹಸಿವಿನಿಂದ ಬರುತ್ತೆ. ಆಗ ಅದಕ್ಕೆ ಅಲ್ಲೇ ಇರುವ ಡ್ರ್ಯಾಗನ್ ಮರದಲ್ಲಿ ಬಿಟ್ಟಿರೋ ಡ್ರ್ಯಾಗನ್ ಹಣ್ಣುಗಳು ಕಾಣ್ಸತ್ತೆ. ಅದನ್ನ ನೋಡಿದ ತಕ್ಷಣ ಅದು ಹೋಗಿ ತಿನ್ನುತ್ತೆ.